ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ರಾಹು ಮತ್ತು ನಮ್ಮ ಲೈಫ್ ಸ್ಟೈಲ್, ರಾಹು ಹಾಗೂ ಜೀವನ ಪದ್ಧತಿ. ನಮ್ಮ ಜೀವನದಲ್ಲಿ ರಾಹುವಿನ ಪಾತ್ರ ಬಹಳ ಪ್ರಮುಖವಾದದ್ದು. ಯಾಕೆ ಅಂತಂದರೆ ರಾಹುವನ್ನು ಛಾಯಾಗ್ರಹ ಅಂತಲೇ ಹೇಳಲಾಗತ್ತೆ. ಛಾಯಾಗ್ರಹ ಅಂತಂದಾಗ ಅದರ ಶಕ್ತಿನೂ ಬಹಳಷ್ಟಿರುತ್ತೆ. ರಾಹು ನಮ್ಮ ಜೀವನದಲ್ಲಿ ಎಷ್ಟು ಒಂದು ಮಹತ್ವದ ಪಾತ್ರ ಅಂತಂದರೆ, ಪ್ರತಿಯೊಬ್ಬರಿಗೂ ಛೇ ಹಾಗೇಗಾಯಿತು ಗೊತ್ತೇ ಆಗಲಿಲ್ಲ ಅಂದರೆ ಎಲ್ಲೋ ಒಂದು ಕಡೆಗೆ ಮಾಯೆ ನಮ್ಮನ್ನು ಆಟ ಆಡಿಸಿರತ್ತೆ. ಆ ಒಂದು ಮಾಯೆ ಅಥವಾ ಆ ಮಾಯೆಯನ್ನು ಏನು ಮಾಡ್ಕೊಂಡಿರ್ತೀವಿ ನಾವು, ಸತ್ಯ ಅಂತ ನಂಬಿರ್ತೀವಿ. ಎಷ್ಟೋ ವಿಚಾರಗಳನ್ನ ಸತ್ಯ ಅಂತ ನಂಬಿರ್ತೀವಿ, ಆಮೇಲೆ ಅದು ಸತ್ಯ ಅಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ. ಹಾಗೆ ರಾಹುವಿನ ಒಂದು ಪ್ರಭಾವ ಅಥವಾ ಎನರ್ಜಿ ಜಾಸ್ತಿ ಇದ್ದರೆ, ಒಂದು ವೇಳೆ ರಾಹು ಕುಂಡ್ಲಿಯಲ್ಲಿ ಚೆನ್ನಾಗಿದ್ದರೆ, ಆಗ ರಾಹು ಎಷ್ಟು ಉನ್ನತ ಹುದ್ದೆಗೆ ವ್ಯಕ್ತಿಯನ್ನು ಕರ್ಕೊಂಡೋಗ್ತಾನೆ, ತುಂಬ ವ್ಯಕ್ತಿಯನ್ನು ಟಾಪ್ ಮೋಸ್ಟ್ ಪೊಸಿಷನ್ಗೆ ಕರ್ಕೊಂಡೋಗ್ತಾನೆ. ಹಾಗೆಯೇ ವ್ಯಕ್ತಿಗೆ ಒಳ್ಳೆ ಹೆಸರು, ಕೀರ್ತಿ, ಪ್ರಸಿದ್ಧಿಯನ್ನು, ಅಂದರೆ ಏನು ಮಟೀರಿಯಲಿಸ್ಟಿಕಲ್ಲಿ ವ್ಯಕ್ತಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ರಾಹು ಕೊಡ್ತಾನೆ. ಆದರೆ ಒಂದು ವೇಳೆ ರಾಹು ಶುಭ ಮನೆಗಳಲ್ಲಿದ್ದರೆ ಅಥವಾ ಎಂಟನೇ ಮನೆಯಲ್ಲಿದ್ದಾಗ, ಅಂದರೆ ಯಾವುದಾದ್ರೂ ದೋಷದಿಂದ ಪೀಡಿತ ಆಗಿ ಕುಳಿತುಕೊಂಡಿದ್ದಾಗ, ರಾಹುವಿನ ಮೇಲೆ ಯಾವುದೇ ಒಂದು ಎಸ್ಪೆಷಲಿ ಗುರುಗ್ರಹದ ಶುಭ ದೃಷ್ಟಿ ಇಲ್ಲದೆ ಇದ್ದಾಗ ಏನಾಗುತ್ತೆ ಅಂದರೆ, ರಾಹುವಿನ ಎನರ್ಜಿ ಜಾಸ್ತಿ ಆಗೋದ್ರಿಂದ, ಅಂದರೆ ನಕಾರಾತ್ಮಕ ಎನರ್ಜಿ, ವ್ಯಕ್ತಿ ಯಾವುದಾದರೂ ನಕಾರಾತ್ಮಕ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ. ಅಂದರೆ ತಪ್ಪು ದಾರಿಯನ್ನು, ತಪ್ಪು ಹೆಜ್ಜೆಯನ್ನು ಇಡ್ತಾನೆ. ಯಾಕೆ ಅಂತಂದರೆ ರಾಹು ಪರಿಧಿಯನ್ನು ಮೀರಿದ ಯೋಚನೆಯನ್ನು ಕೊಡ್ತಾನೆ, ಯಾವುದೇ ಸಂಪ್ರದಾಯಗಳಿಗೆ ಮೀರಿದ ಕಾರ್ಯವನ್ನು ಮಾಡುವಂತೆ ಪ್ರೇರೇಪಿಸ್ತಾನೆ. ಅಥವಾ ಯಾವುದಾದ್ರೂ ಬೇಡ ಅನ್ನೋದನ್ನು ಅಥವಾ ಸರಿ ಇಲ್ಲ ಅಂತ ಹೇಳ್ತಾರೆ ಅದನ್ನೇ ಮಾಡಬೇಕು ಅಂತ ಕೂಡ ರಾಹು ಯೋಚನೆ ಮಾಡ್ತಾನೆ. ಅಂದರೆ ಅಲ್ಲಿ ಆ್ಯಕ್ಚುಲಿ ರಾಹು ಯೋಚಿಸೋದಲ್ಲ, ನಮಗೆ ಆ ಎನರ್ಜಿ ಇರೋದ್ರಿಂದ, ರಾಹುವಿನ ಎಕ್ಸ್ಟ್ರಾ ಎನರ್ಜಿ ಅಥವಾ ನೆಗೆಟಿವ್ ಎನರ್ಜಿ ಇರೋದ್ರಿಂದ ಅದು ನಮಗೆ ಆ ರೀತಿ ಮಾಡುವಂತೆ ನಮ್ಮನ್ನು ಪ್ರೇರೇಪಿಸುತ್ತೆ.
ಅದಕ್ಕೆ ರಾಹುವಿನ ಪ್ರಭಾವದಿಂದ, ಅಂದರೆ ನೆಗೆಟಿವ್ ಪ್ರಭಾವದಿಂದ ವ್ಯಕ್ತಿ ಯಾವುದೇ ತಪ್ಪು ಚಟುವಟಿಕೆಯಲ್ಲಿ ತೊಡ್ಕೊಳ್ಬೋದು ಅಥವಾ ಜೀವನದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಬೋದು. ಇವನ್ ಸೂಸೈಡಿಂದ ಹಿಡಿದು, ಕೊಲೆಯಿಂದ ಹಿಡಿದು, ಅಥವಾ ಕ್ರಿಮಿನಲ್ ಚಟುವಟಿಕೆಯಿಂದ ಹಿಡಿದು, ಅಥವಾ ಹೊರಗಡೆ ಬಾಹ್ಯ ಜಗತ್ತಿನಲ್ಲಿ ಯಾವುದೇ ಒಂದು ಸಮಾಜಘಾತಕ ಶಕ್ತಿ ಅಂದರೆ ಶಕ್ತಿಗಳು ಅಂತ ಗುರುತಿಸ್ಕೊಳ್ಳೋದ್ರಿಂದ ಹಿಡಿದು ಈ ರೀತಿ ನಕಾರಾತ್ಮಕವಾಗಿ ಮತ್ತೆ ಉಳಿದಿದ್ದೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟದಾಯಿತು. ಅಂದರೆ ಈ ರೀತಿ ಮಿತಿಮೀರಿದಂತಹ ಒಂದು ನಕಾರಾತ್ಮಕತೆಯಲ್ಲೂ ರಾಹುವಿನ ಪಾತ್ರ ಬಹಳಷ್ಟು ಇರುತ್ತೆ, ಅಂದರೆ ಎನರ್ಜಿಯ ಪಾತ್ರ. ಅದೇ ರೀತಿ ರಾಹು ಚೆನ್ನಾಗಿದ್ದಾಗ ವ್ಯಕ್ತಿ ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದ್ತಾನೆ, ಬಹಳಷ್ಟು ಅವನಿಂದ ಅನೇಕ ಜನರಿಗೆ ಸಹಾಯ ಆಗುತ್ತೆ ಕೂಡ. ಅಂದರೆ ರಾಹು ಅಂತಂದರೆ ಅಲ್ಲಿ ಬರೀ ನೆಗೆಟಿವ್ ಅಂತ ಏನಿಲ್ಲ. ಅದಕ್ಕೆ ರಾಹು, ಹಾಗಾದರೆ ರಾಹುವನ್ನು ನಾವು ಯಾವ ರೀತಿಯಲ್ಲಿ ನೋಡ್ತೀವಿ ಅಂದರೆ ಯಾವುದಕ್ಕೆ ರಾಹು ಕಾರಕ ಅಂತಂದರೆ ಮಷಿನರೀಸು. ನಾವಿವತ್ತು ಉಪಯೋಗಿಸೋ ಮೊಬೈಲಿಂದ ಹಿಡಿದು ಕಂಪ್ಯೂಟರಿಂದ ಹಿಡಿದು ಲ್ಯಾಪ್ಟಾಪು ಅಥವಾ ನಾವು ಯಾವುದೇ ಉಪಕರಣಗಳನ್ನು ಬಳಸಿದರೂ ಅದೆಲ್ಲವೂ ಸಹಿತವಾಗಿ ರಾಹುವಿನ ಎನರ್ಜಿ ಹೊಂದಿರುತ್ತೆ. ಈಗ ನಾವು ಮೊಬೈಲ್ ಎಷ್ಟು ಬೇಕೋ ಅಷ್ಟೇ ಬಳಸ್ತೀವಿ ಅಂತಂದಾಗ ರಾಹುವಿನ ಎನರ್ಜಿ ಸರಿಯಾಗಿರುತ್ತೆ. ಆದರೆ ಅತಿಯಾಗಿ ಮೊಬೈಲ್ಗೆ ಅಡಿಕ್ಟ್ ಆದಾಗ ಅದೇನಾಗುತ್ತೆ, ರಾಹುವಿನ ಎನರ್ಜಿ ಮತ್ತೆ ಹೈ ಆಗುತ್ತೆ. ಅಥವಾ ರಾಹು ನಕಾರಾತ್ಮಕ ಎನರ್ಜಿಯನ್ನು ಹೊಂದಿದಾಗಲೂ ಸಹಿತ ಆ ರೀತಿ ಪ್ರಭಾವ ಆಗ್ಬೋದು. ಅಂದರೆ ಅತಿಯಾಗಿ ಹೆಚ್ಚು ಅದರ ಅಡಿಕ್ಷನ್ಗೆ ಒಳಗಾಗ್ಬೋದು. ಅಥವಾ TV ಇರ್ಬೋದು, ಅಥವಾ ಯಾವುದೇ ಒಂದು ಉಪಕರಣಗಳನ್ನು ಅತಿಯಾಗಿ ಬಳಸ್ತಕ್ಕಂಥದ್ದು ಇರ್ಬೋದು, ಅಥವಾ ಇಡೀ ದಿವಸ ಕಂಪ್ಯೂಟರ್ನಲ್ಲೇ ಇರ್ತಕ್ಕಂಥದ್ದು. ಈ ರೀತಿ ಅಂದರೆ ವ್ಯಕ್ತಿಯನ್ನು ತಾನು ಮಾಡುವ ಕೆಲಸದಿಂದ ಅಥವಾ ಕಾರ್ಯದಿಂದ ವಿಮುಖ ಮಾಡಿ, ಅಥವಾ ಅವನ ಒಂದು ಫೋಕಸ್ ಎಲ್ಲಿರಬೇಕೋ ಅದನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡುವಂಥದ್ದು ಇದರಿಂದ, ಈ ನಕಾರಾತ್ಮಕ ಎನರ್ಜಿಯಿಂದ ಆಗತ್ತೆ, ರಾಹುವಿನ ನಕಾರಾತ್ಮಕ ಎನರ್ಜಿಯಿಂದ. ಅದಕ್ಕಾಗಿ ನಾವು ಉಪಕರಣಗಳನ್ನು ನಾವೆಷ್ಟೋ ಜಗತ್ತಿನಲ್ಲಿ ನೋಡಿದ್ದೀವಿ, ಮೊಬೈಲಿಂದ ಎಷ್ಟೊಂದು ಹಾನಿ ಆಗಿದೆ, ಅಥವಾ ಒಂದು ಕಂಪ್ಯೂಟರ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಎಷ್ಟು ಹಾನಿಯಾಗಿದೆ. ಇವತ್ತು ಒಂದು ಜಗತ್ತನ್ನು ನಾಶಪಡಿಸುವಂತಹ ಹಂತದವರೆಗೂ ಉಪಕರಣಗಳ ಬಳಕೆ ಆಗುತ್ತೆ.
ಅದಕ್ಕಾಗಿ ರಾಹುವಿನ ಸರಿಯಾದ ಎನರ್ಜಿ ಅಥವಾ ಒಂದು ಸಮತೋಲನ ಎನರ್ಜಿಯನ್ನು ಪಡ್ಕೋಬೇಕಂತಂದರೆ ಅದನ್ನು ಸರಿಯಾದ ಚಟುವಟಿಕೆಯಲ್ಲಿ ಬಳಸೋದು. ಅರ್ಥಾತ್ ಈಗ ಎಕ್ಸಾಂಪಲ್ ಆಗಿ ನಾವು ಮೊಬೈಲ್ನ ಬಳಸ್ತಿದ್ದೀವಿ, ಸರಿ, ಯಾವುದೋ ಒಳ್ಳೊಳ್ಳೆ ದೃಶ್ಯಗಳನ್ನು, ಒಳ್ಳೊಳ್ಳೆ ವಿಚಾರಗಳನ್ನು ಶೇರ್ ಮಾಡ್ಕೊಳ್ತಕ್ಕಂಥದ್ದು, ಫೇಸ್ಬುಕ್ಕಲ್ಲಾಗಲಿ ಅಥವಾ ವಾಟ್ಸಪ್ಪಲ್ಲಾಗಲಿ ಅಥವಾ ಯಾವುದೇ ರೀತಿ ಅದನ್ನು ನಾವು ಅಲ್ಲಿ ಪೋಸ್ಟ್ ಮಾಡ್ತಕ್ಕಂಥದ್ದು ಅಥವಾ ಹಾಕ್ತಕ್ಕಂಥದ್ದು. ಅಂದರೆ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಯಾವುದೋ ಒಂದಿಷ್ಟು ಫೋಟೋಸ್ಗಳನ್ನ ನಾವು ಶೇರ್ ಮಾಡಿಕೊಂಡಾಗ ಅದೇನಾಗುತ್ತೆ ಅಂತಂದರೆ ರಾಹುವಿನ ಸಕಾರಾತ್ಮಕ ಎನರ್ಜಿ ಅಲ್ಲಿ ಜಾಗೃತ ಆಗುತ್ತೆ. ಇದರಿಂದ ಒಳ್ಳೆಯ ರೀತಿಯಲ್ಲಿ ನಮಗೂ ಸಹಿತವಾಗಿ ರಾಹುವಿನ ಎನರ್ಜಿ ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಅದಕ್ಕೆ ರಾಹುವಿನ ಎನರ್ಜಿಯನ್ನು ನಾವು ಮೊದಲೇ ಈ ರೀತಿಯಾಗಿ ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ, ಅಥವಾ ನಮ್ಮಲ್ಲೇನೋ ಒಂದು ಕಲೆ ಇದೆ, ಆ ಕಲೆಯನ್ನು ನಾವು ಅನ್ಯರಿಗೆ ಹೇಳ್ಕೊಡೋದಕ್ಕೋ ಅಥವಾ ತಿಳಿಸೋದಕ್ಕೋ ಆ ಕಲೆಯನ್ನು ಬಳಸೋದಕ್ಕೆ ಉಪಕರಣಗಳನ್ನು ಯೂಸ್ ಮಾಡಿದಾಗ ಆಗ ರಾಹು ಅಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸ್ತಾನೆ. ಈ ರೀತಿಯಾಗಿ ರಾಹುವಿನ ಎನರ್ಜಿಯನ್ನು ನಾವು ಸಕಾರಾತ್ಮಕ ದಿಶೆಯಲ್ಲಿ ತೊಡಗಿಸೋದೇ ಅದರ ಒಂದು ಪರಿಹಾರ. ಇನ್ನು ಅತ್ಯಂತ ಶಕ್ತಿ ಸ್ವರೂಪಿಯಾಗಿರ್ತಕ್ಕಂಥ ದೇವಿಯನ್ನು ಆರಾಧನೆ ಮಾಡೋದ್ರಿಂದಲೂ ರಾಹುವಿನ ಎನರ್ಜಿಯನ್ನು, ಅಂದರೆ ನಕಾರಾತ್ಮಕ ಎನರ್ಜಿಯನ್ನು ಕಡಿಮೆ ಮಾಡಿ ಸಕಾರಾತ್ಮಕ ಎನರ್ಜಿಯನ್ನು ಜಾಗೃತಗೊಳಿಸ್ಬೋದು. ಅದಕ್ಕೆ ನಾವು ಮೊಟ್ಟ ಮೊದಲು ಡಿಸೈಡ್ ಮಾಡಬೇಕು, ನಾನು ರಾಹುವನ್ನು ಯಾವ ಥರ ಯೂಸ್ ಮಾಡಬೇಕು. ಒಂದು ವೇಳೆ ಇಲ್ಲ, ನಮ್ಮ ಮಕ್ಕಳು ಮೊದಲಿಂದನೇ ಅದಕ್ಕೆ ಅಡಿಕ್ಟ್ ಆಗ್ತಿದ್ದಾರೆ, ಮೊದಲಿಂದನೇ ನಾವು ಅದನ್ನು ಮಕ್ಕಳನ್ನು ಅದರಿಂದ ಹೊರಗೆ ತರೋದಕ್ಕೆ ನಾನು ಯಾವ ರೀತಿ ಪ್ರಯತ್ನ ಪಡಬೇಕು, ಅಥವಾ ಅಲ್ಲಿ ರಾಹುವಿನ ಇನ್ಫ್ಲುಯೆನ್ಸಿಂದನೇ ಮಗು ಹಾಗಾಗ್ತಿದೆಯಾ, ಅಥವಾ ಬೇರೆ ಏನಾದರೂ ಇನ್ಫ್ಲುಯೆನ್ಸಿಂದ ಆಗ್ತಿದೆಯಾ, ಅಥವಾ ಉಪಕರಣಗಳಿಂದ ಕೆಡ್ತಾ ಇದ್ದಾರ, ಎಲ್ಲವನ್ನ ಗಮನಿಸಿ ರಾಹುವಿನ ಎನರ್ಜಿಯನ್ನು ಸರಿಯಾದ ರೀತಿಯಲ್ಲಿ ದೊರಕುವಂತೆ ಅಲ್ಲಿ ಮಾಡ್ತಕ್ಕಂಥದ್ದು ಸಹ ಅವಶ್ಯ ಆಗುತ್ತೆ. ಯಾಕೆ ಅಂತಂದರೆ ರಾಹು ಅಸತ್ಯವನ್ನೇ ಸತ್ಯ ಅಂತ ನಂಬಿಸಿ ಕೊನೆಗೆ ಏನಾಗುತ್ತೆ ಅಂತಂದರೆ ತುಂಬ ಎತ್ತರಕ್ಕೆ ಹೋದಂಥ ಫೀಲ್ ಮಾಡ್ತಾನೆ ವ್ಯಕ್ತಿ. ಅಂದರೆ ಅದು ಸತ್ಯ ಆಗಿರಲ್ಲ, ಆದರೂ ಆ ಮಾಯೆ ಅವನಿಗೆ ಸತ್ಯ ಅಂತ ಅನಿಸಿರುತ್ತಲ್ಲ, ಅದಕ್ಕೆ ಎತ್ತರದ ಸ್ಥಿತಿಯಲ್ಲಿದ್ದೀನಿ ಅಂತ ಭಾವಿಸ್ತಾನೆ. ಆದರೆ ಕೊನೆಗೆ ಬಿದ್ದಾಗಲೇ ಗೊತ್ತಾಗಿರುತ್ತೆ ನಾನು ಬಿದ್ದಿದ್ದೀನಿ ಅಂತ.
ಅದಕ್ಕೆ ಮೊದಲೇ ಈ ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ವಹಿಸಿ ಮುಂದೆ ಹೋಗೋದು ಒಳ್ಳೆಯದು. ಅದಕ್ಕೆ ರಾಹುವನ್ನು ನಾವು ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡಾಗ ಅವನಿಂದ ಸಿಗೋ ಬೆನಿಫಿಟ್ಟು ಬಹಳಷ್ಟಿರುತ್ತೆ. ಇದಾಗಿತ್ತು ರಾಹು ಮತ್ತು ನಮ್ಮ ಲೈಫ್ ಸ್ಟೈಲ್. ನಮ್ಮ ಲೈಫ್ ಸ್ಟೈಲನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಇದು ಸಹ ಒಂದು ಅವಕಾಶ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.